Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 144ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬೆಳಗ್ಗೆ 9 ಗಂಟೆ. ಏನು ಸಾಕ್ಷಿ, ಇಷ್ಟೊಂದು ಲಗೇಜ್? ಬರುವಾಗ ಒಂದು ಬ್ಯಾಗ್ ತೆಗೆದುಕೊಂಡು ಬಂದೆ, ಈಗೇನು 4 ಬ್ಯಾಗುಗಳು ಇದ್ದಾವೆ, ಅಷ್ಟೊಂದು ಏನು ಹೊತ್ಕೊಂಡು ಬರ್ತಿದ್ದೀಯಾ ಎಂದು ಕೇಳಿದನು ಸಿದ್ಧಾರ್ಥ್ ನಗುತ್ತಾ. ಅದು ಆನ್ಲೈನ್ ಶಾಪಿಂಗ್ ಮಾಡಿದೆ ಸಿದ್ದು, ನಮ್ಮ ಬೇಬಿಗೋಸ್ಕರ. ಡೆಲಿವರಿ ಆದ ನಂತರ ಟೈಮ್ ಸಿಗುವುದಿಲ್ಲ ಅಲ್ವಾ ಶಾಪಿಂಗ್ ಮಾಡುವುದಕ್ಕೆ, ಅಷ್ಟೊಂದು ಪೇಷನ್ಸ್ ಸಹ ಇರುವುದಿಲ್ಲ. ಅದಕ್ಕೆ ಆನ್ಲೈನಲ್ಲಿ ನೋಡುತ್ತಾ ಕ್ಯೂಟಾಗಿ ಕಾಣಿಸಿದ ಡ್ರೆಸ್ಸುಗಳನ್ನೆಲ್ಲ ಆರ್ಡರ್ ಮಾಡಿಬಿಟ್ಟೆ ಎಂದಳು ಸಾಕ್ಷಿ. ಸಿದ್ಧಾರ್ಥ್ ನಗುತ್ತಾ, ಹುಟ್ಟುವುದು ಯಾರು ಅಂತ ಗೊತ್ತಿಲ್ಲ ಅಲ್ವಾ, ಯಾರಿಗೆ ಶಾಪಿಂಗ್ ಮಾಡಿದೆ, ಹುಡುಗಿಗ ಹುಡುಗನಿಗ ಎಂದು ಕೇಳಿದನು. ಅಂದರೆ ಕೆಲವೊಂದು ಡ್ರೆಸ್ಸುಗಳು ಇಬ್ಬರಿಗೂ ಹಾಕಬಹುದು, ಇನ್ನು ಕೆಲವು ಬಾಯ್ಸ್ ಬಟ್ಟೆಗಳು ಗರ್ಲ್ಸ್ ಬಟ್ಟೆಗಳು ಸಪ್ರೇಟಾಗಿ ತೆಗೆದುಕೊಂಡಿದ್ದೇನೆ. ಸಿದ್ಧಾರ್ಥ್ ಬಾಯಿ ಮೇಲೆ ಕೈಯನ್ನು ಇಟ್ಟುಕೊಂಡು ನಗುತ್ತಿದ್ದರೆ, ಯಾಕೆ ಆ ರೀತಿ ನಗ್ತಿದ್ದೀರಾ ಎಂದು ಕೇಳಿದಳು. ಯಾಕೆ ಅಂತ ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತದೆ ನಡಿ ಎನ್ನುತ್ತಾ ಎರಡೆರಡು ಬ್ಯಾಗುಗಳನ್ನು ತೆಗೆದುಕೊಂಡು ಹೊರಗಡೆಗೆ ನಡೆಯುತ್ತಿದ್ದರೆ, ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತದಾ ಯೋಚನೆ ಮಾಡುತ್ತಾ ಅವನ ಹಿಂದೆ ನಡೆದಳು. ಸಿದ್ಧಾರ್ಥ್ ಸಾಕ್ಷಿ ಎಲ್ಲರಿಗೂ ಬಾಯಿ ಹೇಳಿ ಕಾರಿನಲ್ಲಿ ಸ್ಟಾರ್ಟ್ ಆಗಿ ಮನೆಗೆ ತಲುಪಿದರು. ಆರತಿ ತಟ್ಟೆಯೊಂದಿಗೆ ಬಂದ ಸುಮಿತ್ರಾ ಇಬ್ಬರಿಗೂ ದೃಷ್ಟಿ ತೆಗೆದು ಒಳಗಡೆಗೆ ಆಹ್ವಾನಿಸಿದಳು. ಮನೆಯಲ್ಲಿ ಎಲ್ಲರೂ ಸಾಕ್ಷಿ ಸುತ್ತಲೂ ಸೇರಿ ಆತ್ಮೀಯವಾಗಿ ಮಾತನಾಡಿಸಿದರು. ಅತ್ತಿಗೆ, ನೀನು ಇಲ್ಲದಿದ್ದರೆ ಮನೆಯೆಲ್ಲ ತುಂಬ ಬೋರಿಂಗ್ ಆಗಿ ಇದೆ ಗೊತ್ತಾ? ಅಣ್ಣ ಆದರೆ ಚಿಕ್ಕ ದೇವದಾಸ್ ಆಗೋಗಿದ್ದಾನೆ ಎಂದನು ರಿತ್ವಿಕ್ ನಗುತ್ತಾ. ಸಾಕ್ಷಿ ನಗುತ್ತಾ ಸಿದ್ಧಾರ್ಥ್ ಕಡೆ ನೋಡಿದಳು. ನಿನಗೂ ಮದುವೆ ಆದರೆ ಗೊತ್ತಾಗುತ್ತದೆ ಕಣ ಎಂದು ಸುಧಾ ಹೇಳುತ್ತಿದ್ದರೆ, ಮಾಮ್ ಪ್ಲೀಸ್, ಈಗ ನನ್ನ ಮದುವೆಯ ಟಾಪಿಕ್ ತೆಗೆಯಬೇಡ ಎಂದನು ರಿತ್ವಿಕ್ ಮುಖ ಒಂಥರ ಇಟ್ಟುಕೊಂಡು. ಎಲ್ಲರೂ ಜೋರಾಗಿ ನಕ್ಕು ಬಿಟ್ಟರು. ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತನಾಡಿದ ನಂತರ ಸಿದ್ಧಾರ್ಥ್ ಜೊತೆ ರೂಮಿನೊಳಕ್ಕೆ ಹೋದ ಸಾಕ್ಷಿ ರೂಮನ್ನೆಲ್ಲ ಒಂದು ಬಾರಿ ನೋಡಿ ಏನೂ ಬದಲಾವಣೆ ಇಲ್ಲದೆ ಮೊದಲಿನ ಥರಾನೇ ಇದ್ದಿದ್ದರಿಂದ, ಸಿದ್ದು ಮನೆಗೆ ಬಂದ ಮೇಲೆ ಗೊತ್ತಾಗುತ್ತದೆ ಅಂತ ಹೇಳ್ದೆ ಅಲ್ವಾ, ಅದೇನು ಅಂತ ಹೇಳು ಎಂದು ಎಕ್ಸೈಟಿಂಗ್ ಆಗಿ ಕೇಳಿದಳು. ನೀನೇ ಫೈಂಡ್ ಔಟ್ ಮಾಡು ಎಂದು ನಗುತ್ತಾ ಹೇಳಿ ಕೈಗಳು ಕಟ್ಟಿಕೊಂಡು ನೋಡುತ್ತಿದ್ದಾನೆ ಸಿದ್ಧಾರ್ಥ್. ನಾನೇ ಫೈಂಡ್ ಔಟ್ ಮಾಡಬೇಕಾ? ಸರಿ ಬಿಡಿ, ಕಂಡುಹಿಡಿಯುತ್ತೇನೆ ಎಂದು ರೂಮ್ ಫುಲ್ ನೋಡಿ ವಾರ್ಡ್ರೋಬ್, ಕಬೋರ್ಡ್ ಎಲ್ಲ ಹುಡುಕಾಡಿ ಬೆಡ್ಡಿಂದೆ ಸೋಫಾದಲ್ಲಿ ಎಲ್ಲ ನೋಡಿ, ಏನೂ ಇಲ್ಲ ಅಲ್ವ ಸಿದ್ದು ಎಂದು ಸೊಂಟದ ಮೇಲೆ ಕೈಗಳನ್ನು ಇಟ್ಟುಕೊಂಡಳು. ಸೋತೋದೆ ಅಂತ ಒಪ್ಕೋ, ನಾನು ತೋರಿಸುತ್ತೇನೆ. ಅಂಡ್ ಸೋತಿರುವುದಕ್ಕೆ ನನ್ನ ಕೈಯಲ್ಲಿ ಸ್ವೀಟ್ ಪನಿಷ್ಮೆಂಟ್ ಸಹ ಇರುತ್ತದೆ. ಸಿದ್ಧಾರ್ಥ್ ಮಾತುಗಳಿಗೆ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ನೋಡುತ್ತಾ, ನೀವು ಈ ರೀತಿ ಸ್ವೀಟ್ ಪನಿಷ್ಮೆಂಟ್ ಅಂತ ಸ್ವೀಟಾಗಿ ಹೇಳುತ್ತಿದ್ದರೆ ಸೋತೋಗಬೇಕು ಅಂತ ಅನ್ನಿಸುತ್ತಿದೆ, ಆದರೆ ಸೋಲುವುದಿಲ್ಲ, ಖಚಿತವಾಗಿ ಫೈಂಡ್ ಔಟ್ ಮಾಡ್ತೀನಿ ಎಂದಳು. ಓಕೆ ಡಿಯರ್, ಅಷ್ಟೊಂದು ಕಷ್ಟ ಏನೂ ಇಲ್ಲ ಎಂದನು ನಗುತ್ತಾ. ರೂಮೆಲ್ಲ ಹುಡುಕಾಡಿದರೂ ಎಲ್ಲಿ ಏನೂ ಕಾಣಿಸಲಿಲ್ಲ ಸಾಕ್ಷಿಗೆ.
ಎಲ್ಲಿ ಬಚ್ಚಿಟ್ಟಿರುತ್ತಾರೆ ಅಂತ ಅಂದುಕೊಳ್ಳುತ್ತಾ ಕೆನ್ನೆಯ ಮೇಲೆ ಬೆರಳನ್ನು ಇಟ್ಟುಕೊಂಡು ನೋಡುತ್ತಿರುವ ಆಕೆಯ ದೃಷ್ಟಿ ಆ ರೂಮಿಗೆ ಅಂಟಿಕೊಂಡಿರುವ ಡ್ರೆಸ್ಸಿಂಗ್ ರೂಮ್ ಮೇಲೆ ಬಿದ್ದಿತು. ಅದರಲ್ಲಿ ಇರಬಹುದು ಎಂದು ಮುಗುಳ್ನಗುತ್ತಾ ಸಿದ್ಧಾರ್ಥ್ ಕಡೆ ನೋಡುತ್ತಾ ಹೋಗಿ ಡೋರ್ ಓಪನ್ ಮಾಡಿದ ಸಾಕ್ಷಿ ಆ ರೂಮನ್ನು ನೋಡಿ ಸರ್ಪ್ರೈಸ್ ಆದಳು. Room full kids toys, teddy bears, ಮಕ್ಕಳು ಕುಳಿತುಕೊಳ್ಳುವುದಕ್ಕೆ ಬ್ಯೂಟಿಫುಲ್ ಚೇರ್ಸ್, ಹೊರಗಡೆಗೆ ಕರೆದುಕೊಂಡು ಬರುವುದಕ್ಕೆ ಅನುಗುಣವಾಗಿ ವೀಲ್ ಚೇರ್ಸ್ ಇದ್ದಾವೆ. ಅವುಗಳನ್ನು ಹ್ಯಾಪಿಯಾಗಿ ನೋಡುತ್ತಾ ವಾರ್ಡ್ರೋಬ್ ಕಡೆ ನೋಡಿದಳು. ಗ್ಲಾಸ್ ಡೋರ್ಸ್ ಇರುವ ಆ ವಾರ್ಡ್ರೋಬ್ ಫುಲ್ ಕ್ಯೂಟ್ ಡ್ರೆಸ್ಸುಗಳೊಂದಿಗೆ ತುಂಬಿ ಹೋಗಿದೆ. ಬಾಯ್ ಬೇಬಿ, ಗರ್ಲ್ ಬೇಬಿಗೆ ಒಂದು ವರ್ಷ ತುಂಬುವ ತನಕ ಹಾಕಬಹುದಾದ ಬಟ್ಟೆಗಳು ಅವು. Casual wear, night wear, party wear ಈ ರೀತಿ ಎಲ್ಲ ಡ್ರೆಸ್ಸುಗಳು ಇದ್ದಾವೆ. ಒಳ್ಳೆ ಕಲರ್ಸ್ನೊಂದಿಗೆ ಟ್ರೆಂಡಿಯಾಗಿ ಕ್ಲಾಸಿಯಾಗಿ ಇರುವ ಆ ಡ್ರೆಸ್ಸುಗಳನ್ನು, ಫ್ರಾಕುಗಳನ್ನು ಕೈಯಿಂದ ಮುಟ್ಟಿ ನೋಡುತ್ತಾ ಸಂಭ್ರಮ ಪಡುತ್ತಾ ನೋಡುತ್ತಿರುವ ಸಾಕ್ಷಿ ಮುಖದಲ್ಲಿನ ಹ್ಯಾಪಿನೆಸ್ಸನ್ನು ಕೈಗಳು ಕಟ್ಟಿಕೊಂಡು ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಡ್ರೆಸ್ಸುಗಳ ಪಕ್ಕದಲ್ಲಿರುವ ಮತ್ತೊಂದು ಅಲ್ಮರ ಓಪನ್ ಮಾಡಿದ ಸಾಕ್ಷಿ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿದಳು. ತೆಗೆದುಕೊಂಡಿರುವ ಡ್ರೆಸ್ಸುಗಳಿಗೆ matching shoes, sandals, socks various ಸೈಜ್ನಲ್ಲಿ different ಕಲರ್ಸ್ನೊಂದಿಗೆ ಕ್ಯೂಟಾಗಿರುವ ಅವುಗಳೆಲ್ಲವನ್ನೂ ನೋಡಿ ಹ್ಯಾಪಿಯಾಗಿ ಸಿದ್ಧಾರ್ಥ್ ಕಡೆ ನೋಡಿದಳು. ನಗುತ್ತಾ ಕಣ್ಣುಗಳು ಮುಚ್ಚಿ ತೆರೆದನು. ಆ ಪಕ್ಕದ ಕಬೋರ್ಡಿನಲ್ಲಿ napkins, baby towels, bedsheets, milk bottles, diapers ಈ ರೀತಿ ಯಾವುದೂ ಇಲ್ಲ ಅನ್ನುವ ಥರ ಬೇಬಿಗೆ ಅವಶ್ಯಕತೆ ಇರುವ ಎಲ್ಲ ಥಿಂಗ್ಸ್ ಇದ್ದಾವೆ. ಅವುಗಳೆಲ್ಲವನ್ನು ನೋಡಿ ಸಾಕ್ಷಿ ಬಾಯಿಂದ ಮಾತು ಹೊರಬರುತ್ತಿಲ್ಲ. ಬೇಬಿಗೋಸ್ಕರ ಎಲ್ಲವನ್ನೂ ಶ್ರದ್ಧೆಯಿಂದ ಜೋಡಿಸಿಟ್ಟಿರುವ ಸಿದ್ಧಾರ್ಥನನ್ನು ಪ್ರೀತಿಯಿಂದ ನೋಡುತ್ತಾ, ನಿನ್ನ ಸರ್ಪ್ರೈಸ್ಗಳಿಂದ ನನಗೆ ಯಾವಾಗಲೂ ಶಾಕ್ ಕೊಡ್ತಾನೆ ಇರ್ತೀಯ ಸಿದ್ದು ನೀನು, you are so sweet ಎಂದು ಅವನ ಕೆನ್ನೆಗಳನ್ನು ಎಳೆದು ತುಟಿಗಳ ಮೇಲೆ ಸಣ್ಣಗೆ ಮುತ್ತನ್ನು ಇಟ್ಟಳು. ಸಿದ್ಧಾರ್ಥ್ ನಗುತ್ತಾ ಆಕೆಯ ಭುಜಗಳ ಮೇಲೆ ಕೈಗಳನ್ನು ಹಾಕಿ, ಈಗ ಅರ್ಥ ಆಯ್ತಾ ನಾನು ಯಾಕೆ ನಗ್ದೆ ಅಂತ? ಯಾವ ಮಗು ಹುಟ್ಟುತ್ತದೆ ಅಂತ ಗೊತ್ತಿಲ್ವಲ್ಲ, ಅದಕ್ಕೆ ಇಬ್ಬರಿಗೂ ಡ್ರೆಸ್ಸಸ್ ಆ್ಯಂಡ್ ಥಿಂಗ್ಸ್ ತೆಗೆದುಕೊಂಡಿದ್ದೇನೆ. ನೀನು ನನ್ನ ಥರಾನೇ ಇಬ್ಬರಿಗೂ ತೆಗೆದುಕೊಂಡಿದ್ದೀಯಾ, ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ ನಮ್ಮಿಬ್ಬರ ಥಾಟ್ಸ್ ಎಂದನು. ಹೌದು, ಆದರೆ ನಾನು ಡ್ರೆಸ್ಸಸ್ ತನಕನೇ ಯೋಚನೆ ಮಾಡಿದೆ. ಆದರೆ ನೀವು ಬೇಬಿಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳನ್ನು ಅರೇಂಜ್ ಮಾಡಿದ್ದೀರಾ, ಸೋ ಸ್ವೀಟ್ ಡ್ಯಾಡಿ ಎಂದಳು ನಗುತ್ತಾ. ಸ್ವೀಟ್ ಹಸ್ಬೆಂಡ್ ಅಲ್ವಾ? ಸಿದ್ಧಾರ್ಥ್ ಮಾತುಗಳಿಗೆ, ನಮ್ಮ ಬೇಬಿಗೆ ಮಾತ್ರ ತೆಗೆದುಕೊಂಡು ಬಂದಿದ್ದೀರಾ, ನನಗೇನಾದರೂ ತಂದಿದ್ದೀರಾ ಏನು ಎಂದಳು ಮುನಿಸಿಕೊಂಡಂತೆ ಮುಖ ಇಟ್ಟು. ನನ್ನ ಜೀವನದಲ್ಲಿ ಏಂಜಲ್ ನೀನು, ಹುಟ್ಟುವ ಮಗುವಿಗೆ ಅಮ್ಮ ನೀನು. You are always my first priority. ನಿನಗೋಸ್ಕರ ತೆಗೆದುಕೊಳ್ಳದೆ ಹೇಗೆ ಇರ್ತೀನಿ? ನೀನು ಓಪನ್ ಮಾಡದ ಆ ವಾರ್ಡ್ರೋಬ್ನಲ್ಲಿ ನೋಡು ಎಂದನು. ಏನು ತೆಗೆದುಕೊಂಡಿದ್ದೀಯ ಸಿದ್ದು ಎನ್ನುತ್ತಾ ಎಕ್ಸೈಟಿಂಗ್ ಆಗಿ ಹೋಗಿ ಓಪನ್ ಮಾಡಿ ನೋಡಿದಳು.
Beautiful mother nighties, feeding long frocks, ಕುರ್ತಿಗಳು, hip belt, mufflers, sweaters, ಈ ರೀತಿ ಡೆಲಿವರಿ ಆದ ನಂತರ ಒಬ್ಬ ತಾಯಿಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳು ಇದ್ದಾವೆ. ಸಾಕ್ಷಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಇವು ತೆಗೆದುಕೊಳ್ಳಬೇಕು ಅಂತ ತನ್ನ ಬಗ್ಗೆ ತಾನೇ ಇಲ್ಲಿಯ ತನಕ ಯೋಚನೆ ಮಾಡಿರಲಿಲ್ಲ. ಅಂಥದ್ರಲ್ಲಿ ತನಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳನ್ನು ಸಿದ್ಧಾರ್ಥ್ ಶಾಪಿಂಗ್ ಮಾಡಿ ರೆಡಿಯಾಗಿ ಇಡುವಷ್ಟರಲ್ಲಿ ಆಕೆಯ ಮನಸ್ಸು ಗಾಳಿಯಲ್ಲಿ ಹಾರಾಡುತ್ತಿದೆ. ತನ್ನನ್ನೇ ಮುಗುಳ್ನಗೆಯಿಂದ ನೋಡುತ್ತಿರುವ ಸಿದ್ಧಾರ್ಥ ಹತ್ತಿರಕ್ಕೆ ಬಂದು ಅವನನ್ನು ಆರಾಧನೆಯಿಂದ ನೋಡುತ್ತಾ, ನಾನು ಒಂದು ಮಾತು ಸಹ ಕೇಳದೆ ನನಗೆ ಬೇಕಾಗಿರುವವೆಲ್ಲ ತೆಗೆದುಕೊಂಡು ಬಂದಿದ್ದೀರಾ, ಅದರಲ್ಲಿಯೇ ಗೊತ್ತಾಗುತ್ತಿದೆ ನಿಮಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಎಷ್ಟು ಮುದ್ದು ಬರ್ತಿದ್ದೀಯೋ ಸಿದ್ದು ನೀನು, ನನ್ನ ದೃಷ್ಟಿನೇ ತಗಲುವ ಥರ ಇದೆ ಎಂದು ಕೈಗಳಿಂದ ಅವನಿಗೆ ದೃಷ್ಟಿ ತೆಗೆದು ಲವ್ you so much ಎಂದು ಆಳವಾಗಿ ಅವನ ತುಟಿಗಳನ್ನು ಮುದ್ದಾಡಿ ಅವನನ್ನು ಬಿಟ್ಟಳು. ಸಿದ್ಧಾರ್ಥ್ ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಬೆಡ್ರೂಮ್ಗೆ ನಡೆಯುತ್ತಾ, ಒಬ್ಬ ಗಂಡನಾಗಿ ತಂದೆಯಾಗಿ ನಿಮಗೆ ಯಾವುದೇ ರೀತಿಯ ಕೊರತೆ ಇಲ್ಲದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನನಗೆ ಇದೆ. ನಮ್ಮ ಮಗುವಿನ ಭಾರವನ್ನು ಕಷ್ಟವಾದರೂ ಇಷ್ಟದಿಂದ ಹೊರುತ್ತಿದ್ದೀಯ, ನಿನಗೋಸ್ಕರ ಇಷ್ಟು ಮಾತ್ರ ಮಾಡಲಾರೇನಾ ಎಂದನು. ಸಾಕ್ಷಿ ಹ್ಯಾಪಿಯಾಗಿ ಫೀಲ್ ಆಗುತ್ತಾ ಅವನನ್ನು ಸೈಡಿನಿಂದ ಅಪ್ಪಿಕೊಂಡಳು. ಇನ್ನು ನಾನು ಆಫೀಸಿಗೆ ಹೋಗಿ ಬರ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ. ಆಕೆಯನ್ನು ಬೆಡ್ ಮೇಲೆ ಮಲಗಿಸಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಬಾಯ್ ಎಂದನು. ಬಾಯ್ ಸಿದ್ದು ಎಂದು ನಗುತ್ತಾ ಹೇಳಿದ ಸಾಕ್ಷಿ ಸಿದ್ಧಾರ್ಥ್ ಹೊರಗಡೆಗೆ ಹೋಗುವ ತನಕ ನೋಡಿ ಕಣ್ಣುಗಳು ಮುಚ್ಚಿಕೊಂಡಳು. ಚಿಕ್ಕಮ್ಮ, ಸಾಕ್ಷಿ ಹುಷಾರು, ಈಗ ಮಲಗಿಕೊಂಡಿದ್ದಾಳೆ, ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರು. ಸಿದ್ಧಾರ್ಥ್ ಮಾತುಗಳಿಗೆ ನೀನು ಅಷ್ಟೊಂದು ಹೇಳ್ಬೇಕಾ ಸಿದ್ದು, ನಾನು ನೋಡಿಕೊಳ್ಳುತ್ತೇನೆ ಬಿಡು ಎಂದಳು ನಗುತ್ತಾ. ಸರಿ ಚಿಕ್ಕಮ್ಮ, ಬಾಯ್ ಎಂದು ಆಕೆಯನ್ನು ಸೈಡ್ನಿಂದ ಅಪ್ಪಿಕೊಂಡು ಸೋಫಾದಲ್ಲಿ ಕುಳಿತುಕೊಂಡು ತಮ್ಮನ್ನೇ ನೋಡುತ್ತಿರುವ ಸುಮಿತ್ರಾಳನ್ನು ನೋಡಿ ಬಾಯ್ ಮಾಮ್ ಎಂದು ಹೇಳಿ ಹೊರಗಡೆಗೆ ಹೊರಟು ಹೋದ ಸಿದ್ಧಾರ್ಥನನ್ನು ಬಾಡಿ ಹೋದ ಮುಖದಿಂದ ನೋಡುತ್ತಿದ್ದಾಳೆ ಸುಮಿತ್ರಾ. ತನ್ನ ಸೊಸೆಯ ಜವಾಬ್ದಾರಿಯನ್ನು ತನಗೆ ಅಲ್ಲದೆ ತನ್ನ ಓರಗಿತ್ತಿಗೆ ಹೇಳುವಷ್ಟರಲ್ಲಿ ಸುಮಿತ್ರಾಗೆ ಏನೋ ಒಂಥರ ಅನ್ನಿಸಿತು. ಆದರೆ ಸುಧಾ ಥರ ತಾನು ಇಲ್ಲಿಯ ತನಕ ಸಾಕ್ಷಿಯನ್ನು ಪ್ರೀತಿಯಿಂದ ನೋಡಲಿಲ್ಲ. ಆ ರೀತಿ ಇರುವಾಗ ಸಿದ್ಧಾರ್ಥ್ ಹೇಗೆ ಹೇಳ್ತಾನೆ ಎಂದು ತನ್ನ ಅಂತರಾತ್ಮ ಹೇಳುತ್ತಿದ್ದರೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಟಿವಿ ಕಡೆ ದೃಷ್ಟಿಯನ್ನು ಹರಿಸಿದಳು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಆಂಟಿ? ರೆಡಿಯಾಗಿ ವಿಜಯ್ ಜೊತೆ ಹೊರಗಡೆಗೆ ಬರುತ್ತಾ ಕೇಳಿದನು ಕಿರಣ್. ಇವರ ಎಂಗೇಜ್ಮೆಂಟ್ ಶಾಪಿಂಗ್ಗೆ ಕಿರಣ್, ಕೃತಿರವರು ಸಹ ಬರ್ತಿದ್ದಾರೆ ಎಂದಳು ನಿರ್ಮಲಾ.
ಆಂಟಿ, ಶಾಪಿಂಗ್ ಅವರಿಬ್ಬರು ಒಟ್ಟಾಗಿ ಮಾಡಿಕೊಳ್ಳಲು ಬಿಡದೆ ನಾವ್ಯಾಕೆ ಹೋಗುವುದು ಎಂದು ಕಿರಣ್ ಹೇಳುತ್ತಿದ್ದರೆ ವಿಜಯ್ ಅವನ ಬಾಯನ್ನು ಮುಚ್ಚಿ ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ಲೋ, ಇಲ್ಲ ಸಲ್ಲದ ಐಡಿಯಾಗಳನ್ನು ಕೊಟ್ಟು ನನ್ನನ್ನು ಮತ್ತೆ ಸಿಕ್ಕಾಕ್ಸ್ಬೇಕು ಅಂತ ನೋಡಿದರೆ ಆಗೋಗ್ತೀಯ ನನ್ನ ಕೈಯಲ್ಲಿ ಎಂದನು. ಕಿರಣ್ ತನ್ನ ಬಾಯಿ ಮೇಲಿಂದ ವಿಜಯ್ ಕೈಯನ್ನು ತೆಗೆದು, ನೀನು ನನ್ನನ್ನು ಏನೂ ಮಾಡಲಾರೆ ಕಣ ಎಂದನು. ಹೌದಾ, ನೀನು ಬೇರೆ ಹುಡುಗಿಯ ಜೊತೆ ಕ್ಲೋಸ್ ಆಗಿ ಮಾತನಾಡುತ್ತಿದ್ದೀಯಾ ಅಂತ ನಿಮ್ಮ ಮಹಿಮಾಗೆ ಹೇಳ್ತೀನಿ, ಆಗ ಇರುತ್ತದೆ ನಿನಗೆ ನಿನ್ನ ಮಹಿಮಾ ಕೈಯಲ್ಲಿ ಎಂದು ವಿಜಯ್ ಹೇಳುತ್ತಿದ್ದರೆ, ನಿನಗೊಂದು ದೊಡ್ಡ ನಮಸ್ಕಾರ ಕಣ, ಆ ರೀತಿ ಹೇಳಿದ್ರೆ ಅವಳು ನನ್ನ ಮೇಲೆ ದೊಡ್ಡ ದಂಡಯಾತ್ರೆ ಮಾಡ್ತಾಳೆ ಎಂದು ಕೈಗಳೆತ್ತಿ ನಮಸ್ಕಾರ ಮಾಡಿದನು ಕಿರಣ್. ಆ ರೀತಿ ಬಾ ದಾರಿಗೆ ಎಂದು ವಿಜಯ್ ನಕ್ಕು, ಇನ್ನೊಂದು ಬಾರಿ ಹುಚ್ಚುಚ್ಚು ಪ್ಲ್ಯಾನ್ಗಳು ಮಾಡಬೇಡ ಎನ್ನುತ್ತಾ ಕಿರಣನ್ನು ಕರೆದುಕೊಂಡು ಹೋದನು. ಆಂಟಿ, ಈಗಂದರೆ ನಾವೆಲ್ಲರೂ ಒಟ್ಟಾಗಿ ಹೋಗಿ ಎಂಗೇಜ್ಮೆಂಟ್ಗೆ ಶಾಪಿಂಗ್ ಮಾಡೋಣ, ಆದರೆ ಮದುವೆಗೆ ಇವರಿಬ್ಬರನ್ನೇ ಶಾಪಿಂಗ್ ಮಾಡಿಕೊಳ್ಳುವುದಕ್ಕೆ ಹೇಳಿ. ಮದುವೆಗೆ ಮುಂಚೆ ಒಟ್ಟಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅವರಿಗೂ ಇರುತ್ತದೆ ಅಲ್ವಾ ಎಂದು ಕಿರಣ್ ಹೇಳುವಷ್ಟರಲ್ಲಿ ವಿಜಯ್ ಅವನ ಕಡೆ ಚುರುಕಾಗಿ ಒಂದು ಲುಕ್ ಕೊಟ್ಟನು. ಕಿರಣ್ ತುಂಟನಗೆ ಬೀರುತ್ತಾ ಕಣ್ಣು ಹೊಡೆದರೆ, ದುಷ್ಟನೆ ಎಂದು ತನ್ನಲ್ಲಿ ತಾನೇ ಬೈದುಕೊಂಡನು. ಸರಿ ಕಿರಣ್, ವಿಜಯ್ ಸೆಲೆಕ್ಷನ್ ಚೆನ್ನಾಗಿರುತ್ತದೆ, ಅವರನ್ನೇ ಕಳಿಸೋಣ ಎಂದು ನಿರ್ಮಲಾ ನಗುತ್ತಾ ಭಾಸ್ಕರ್ ಅವರ ಜೊತೆ ಕಾರಿನ ಹತ್ತಿರಕ್ಕೆ ನಡೆದರೆ ಗುರಾಯಿಸಿಕೊಂಡು ನೋಡುತ್ತಿರುವ ವಿಜಯ್ನನ್ನು ಮುಗುಳ್ನಗೆಯಿಂದ ನೋಡುತ್ತಾ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡನು ಕಿರಣ್. ವಿಜಯ್ ಹತ್ತಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿ ಹೊರಟರು. ಸ್ವಲ್ಪ ಹೊತ್ತಲ್ಲಿ ಶಾಪಿಂಗ್ ಮಾಲ್ಗೆ ತಲುಪಿದರು. ಕಾರು ಇಳಿದ ತಕ್ಷಣ ಇವರಿಗೋಸ್ಕರನೇ ವೆಯ್ಟ್ ಮಾಡುತ್ತಿದ್ದ ಕೃತಿಕಾ ಫ್ಯಾಮಿಲಿ ಎಲ್ಲರೂ ಹತ್ತಿರಕ್ಕೆ ಬಂದರು. ಒಬ್ಬರನ್ನೊಬ್ಬರು ಮಾತನಾಡಿಸಿ ಎಲ್ಲರೂ ಹ್ಯಾಪಿಯಾಗಿ ಒಳಗಡೆಗೆ ನಡೆದರೆ, ಆಯ್ ಸರ್ ಎಂದು ಕಿರಣ್ಣನ್ನು ಮಾತನಾಡಿಸಿ ವಿಜಯ್ ಕಡೆ ನೋಡಿ ಸ್ಮೈಲ್ ಕೊಟ್ಟಳು ಕೃತಿಕಾ. ಇಹಿಹಿ ಅಂತ ಸ್ಮೈಲ್ ಕೊಟ್ಟು ವಿಜಯ್ ಮುಂದೆ ಹೋಗುತ್ತಿದ್ದರೆ ನಗುತ್ತಾ ಅವನ ಹಿಂದೆಯೇ ನಡೆದರು ಕೃತಿಕಾ ಕಿರಣ್. ಎಂಗೇಜ್ಮೆಂಟ್ಗೋಸ್ಕರ ಎಲ್ಲ ಸೀರೆಗಳನ್ನು ನೋಡುತ್ತಾ ಫೈನಲ್ ಆಗಿ ಎರಡು ಸೀರೆಗಳನ್ನು ಎರಡು ಕೈಗಳಲ್ಲಿ ಹಿಡಿದುಕೊಂಡು ಯಾವುದು ತೆಗೆದುಕೊಳ್ಳಬೇಕು ಅಂತ ನೋಡುತ್ತಿದ್ದಾಳೆ ಕೃತಿಕಾ. ಆಕೆಯನ್ನು ಗಮನಿಸಿದ ಕಿರಣ್, ಲೋ ವಿಜಯ್, ಆ ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡು ಎಂದು ಹೇಳುವಷ್ಟರಲ್ಲಿ ವಿಜಯ್ ಕಡೆ ನೋಡಿದಳು ಕೃತಿಕಾ. ವಿಜಯ್ ಕಿರಣ್ ಕಡೆ ಲುಕ್ ಕೊಟ್ಟು ಆ ಎರಡೂ ಸೀರೆಗಳನ್ನು ನೋಡಿ, ಎರಡೂ ಚೆನ್ನಾಗಿದ್ದಾವೆ, ತೆಗೆದುಕೋ ಎಂದನು. ಇವು almost same model sir, colours different ಅಷ್ಟೇ, ಒಂದನ್ನು ಮಾತ್ರ ಸೆಲೆಕ್ಟ್ ಮಾಡಿ ಎಂದಳು ಕೃತಿಕಾ. ಓಕೆ, ನಿನ್ನ ಬಲಗೈಯಲ್ಲಿ ಇರುವುದನ್ನು ತೆಗೆದುಕೋ ಎಂದು ವಿಜಯ್ ಹೇಳಿದ್ದರಿಂದ ನಗುತ್ತಾ ತಲೆಯಾಡಿಸಿದಳು ಕೃತಿಕಾ. ಸೀರೆಗಳ ಶಾಪಿಂಗ್ ಮುಗಿದ ನಂತರ ವಿಜಯ್ಗೆ ಅದರ ಮ್ಯಾಚಿಂಗ್ ಸೂಟ್ ತೆಗೆದುಕೊಂಡು ಇಬ್ಬರಿಗೂ ಗೋಲ್ಡ್ ಜ್ಯುವೆಲರಿ ತೆಗೆದುಕೊಂಡು ಎಲ್ಲರೂ ಒಟ್ಟಾಗಿ ಲಂಚ್ ಮಾಡಿ ಅವರವರ ಮನೆಗಳಿಗೆ ಅವರು ಹೊರಟು ಹೋದರು.
ಭಾನುವಾರ ರಾತ್ರಿ ನಿವೇದಿತಾ ಬ್ಯಾಚುಲರ್ ಪಾರ್ಟಿಗೆ ಹೋಗುವುದಕ್ಕೆ ಇಷ್ಟವಿಲ್ಲದಿದ್ದರೂ ನಿವೇದಿತಾ ಜೊತೆಗೆ ಅವನ ಫ್ರೆಂಡ್ಸ್ ಎಲ್ಲರೂ ಪಾರ್ಟಿಗೆ ಬಾ ಅಂತ ಕಾಲ್ಸ್ ಮೇಲೆ ಕಾಲ್ಸ್ ಮಾಡುತ್ತಿದ್ದರೆ ಇವರು ಬಿಡುವುದಿಲ್ಲ ಅಂತ ಅಂದುಕೊಂಡು ಹೋಗುವುದಕ್ಕೆ ರೆಡಿಯಾಗುತ್ತಿದ್ದಾನೆ ಮಹೇಶ್. ರೆಡಿಯಾಗಿ ಗಾರ್ಡನ್ನಲ್ಲಿ ಇದ್ದ ಗೌರಿ ರಮ್ಯಾಳ ಹತ್ತಿರಕ್ಕೆ ಹೋದನು. ಮಮ್ಮಿ, ಫ್ರೆಂಡ್ ಪಾರ್ಟಿಗೆ ಹೋಗ್ತಾ ಇದ್ದೀನಿ, ಬರುವುದಕ್ಕೆ ಲೇಟಾಗುತ್ತದೆ, ನೀವು ಊಟ ಮಾಡಿ ಮಲಗಿಕೊಳ್ಳಿ. ಪಾರ್ಟಿಗೆ ರಮ್ಯಾಳನ್ನು ಸಹ ಕರೆದುಕೊಂಡು ಹೋಗೋ. ಇಲ್ಲ ಮಮ್ಮಿ, ಇಂತಹ ಪಾರ್ಟಿ ಕಲ್ಚರ್ ರಮ್ಯಾಗೆ ಅಭ್ಯಾಸ ಇಲ್ಲ, ಆಕೆ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಾಳೆ. ನೀನು ಪಕ್ಕದಲ್ಲೇ ಇರ್ತೀಯ ಅಲ್ವಾ, ಏನೂ ಆಗುವುದಿಲ್ಲ ಬಿಡು. ರಮ್ಯಾ, ಮಹೇಶ್ ಜೊತೆ ಪಾರ್ಟಿಗೆ ಹೋಗ್ತೀಯಾ ಎಂದು ಕೇಳಿದಳು ರಮ್ಯಾ ಕಡೆ ನೋಡುತ್ತಾ. ನಾನು ಹೋದರೆ ನೀವು ಒಬ್ಬರೇ ಇರ್ತೀರಾ ಅಲ್ವಾ ಆಂಟಿ? ರಮ್ಯಾ ಮಾತುಗಳಿಗೆ ಸಂತೋಷದಿಂದ ನಗುತ್ತಾ, ಮೇರಿ ಇದ್ದಾಳೆ ಅಲ್ವಾ, ಏನೂ ಪ್ರಾಬ್ಲಮ್ ಇಲ್ಲ, ಹೋಗಿ ಬಾ ಎಂದಳು ಆಕೆಯ ತಲೆಯನ್ನು ಸವರುತ್ತಾ. ಸರಿ ಆಂಟಿ, ಹೋಗ್ತೀನಿ ಎಂದಳು ಸಣ್ಣಗೆ ನಗುತ್ತಾ. ಸರಿ, ಹೋಗಿ ಬೇಗ ರೆಡಿಯಾಗು ಎಂದಳು ಆಕೆಯ ಭುಜದ ಮೇಲೆ ತಟ್ಟಿ. ಸರಿ ಆಂಟಿ ಎಂದು ಮಹೇಶ್ ಕಡೆ ಒಂದು ಬಾರಿ ನೋಡಿ ರಮ್ಯಾ ಒಳಗಡೆಗೆ ಓಡಿದರೆ ಗೌರಿ ಪಕ್ಕದಲ್ಲಿ ಕುಳಿತುಕೊಂಡನು ಮಹೇಶ್. 15 ನಿಮಿಷಗಳಲ್ಲಿ ಫಾಸ್ಟಾಗಿ ರೆಡಿಯಾಗಿ ಬಂದಳು Ramya. Green colour stylish long ಫ್ರಾಕ್ನಲ್ಲಿ ಇರುವ ರಮ್ಯಾಳನ್ನು ಮುಗುಳ್ನಗೆಯಿಂದ ನೋಡುತ್ತಾ, ಬೇಗ ಬಂದ್ಬಿಡಿ ಮಹಿ, ಹುಷಾರು ಕಣೋ ಎಂದು ಹೇಳಿ ಗೌರಿ ಒಳಗಡೆಗೆ ಹೋದರೆ, ಪಾರ್ಟಿಗೆ ಈ ಡ್ರೆಸ್ ಓಕೆನಾ ಸರ್ ಎಂದು ಕೇಳಿದಳು ಸಂದೇಹದಿಂದ. ಡ್ರೆಸ್ ತುಂಬ ಚೆನ್ನಾಗಿದೆ, ಆದರೆ ಎನ್ನುತ್ತಾ ಮಹೇಶ್ ಆಕೆಯ ಮುಖವನ್ನೇ ನೋಡುತ್ತಾ ಎರಡು ಹೆಜ್ಜೆಗಳು ಮುಂದಕ್ಕೆ ಹಾಕಿದರೆ ಕಣ್ಣುಗಳು ದೊಡ್ಡವು ಮಾಡಿ ಹೆದರಿಕೊಂಡು ನೋಡುತ್ತಾ ಹಾಗೆಯೇ ಮರಗಟ್ಟಿ ಹೋದಳು ರಮ್ಯಾ. ಮಹೇಶ್ ಆಕೆ ಕೂದಲಿಗೆ ಹಾಕಿಕೊಂಡಿರುವ ಕ್ಲಿಪ್ ತೆಗೆದು ಕೂದಲನ್ನು ಫ್ರೀಯಾಗಿ ಬಿಟ್ಟು ನೀಟಾಗಿ ಹೇರ್ ಸ್ಟೈಲ್ ಮಾಡುತ್ತಿದ್ದರೆ ಕಣ್ಣುಗಳು ಅಗಲಿಸಿ ಅವನನ್ನೇ ನೋಡುತ್ತಿದ್ದಾಳೆ ರಮ್ಯಾ. ಈಗ ಪರ್ಫೆಕ್ಟ್ ಎಂದು ಮಹೇಶ್ ದೂರ ಸರಿದರೆ ಈ ಲೋಕದೊಳಕ್ಕೆ ಬಂದು ನಾಚಿಕೆ ಪಡುತ್ತಾ ಸಣ್ಣಗೆ ಮುಗುಳ್ನಕ್ಕಳು. ಡ್ರೈವರ್, ಕಾರು ತೆಗಿ ಎಂದು ಹೇಳಿ ಮಹೇಶ್ ಹಿಂದೆ ಸೀಟಿನಲ್ಲಿ ಕುಳಿತುಕೊಂಡು ರಮ್ಯಾಳನ್ನು ಬರುವಂತೆ ಸನ್ನೆ ಮಾಡಿದ್ದರಿಂದ ಅವನ ಪಕ್ಕದಲ್ಲಿ ಕುಳಿತುಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. 20 ನಿಮಿಷಗಳಲ್ಲಿ ನಂದಿತಾ ಮನೆಗೆ ತಲುಪಿದರು. ಫ್ರೆಂಡ್ಸ್ ಜೊತೆ ಮಾತನಾಡುತ್ತಲೇ ಮಹೇಶ್ ಬರುವಿಕೆಗಾಗಿ ಎಂಟ್ರೆನ್ಸ್ ಕಡೆ ನೋಡುತ್ತಿದ್ದ ನಂದಿತಾ ಒಳಗಡೆಗೆ ಎಂಟರ್ ಆಗುತ್ತಿರುವ ಮಹೇಶ್ನನ್ನು ನೋಡಿದ ತಕ್ಷಣ ಹೊಳೆಯುತ್ತಿರುವ ಮುಖದೊಂದಿಗೆ ಓಡುವ ನಡಿಗೆಯಲ್ಲಿ ಅವನ ಹತ್ತಿರಕ್ಕೆ ಹೋಗಿ thanks for coming Mahesh ಎಂದು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಬ್ರಾಡ್ ನೆಕ್ನೊಂದಿಗೆ ಕ್ಲೀವೇಜ್ ಶೋ ಮಾಡುತ್ತಾ ಶಾರ್ಟ್ಗೆ ಕಡಿಮೆ ಚಡ್ಡಿಗೆ ಜಾಸ್ತಿ ಅನ್ನುವ ಥರ ಇರುವ maroon colour one piece dress ಹಾಕಿಕೊಂಡಿರುವ ನಂದಿತಾಳನ್ನು ರಮ್ಯಾ ಬಾಯಿ ತೆರೆದುಕೊಂಡು ನೋಡುತ್ತಿದ್ದಾಳೆ. ಮಹೇಶ್ ಮುಜುಗರದಿಂದ ಫೀಲ್ ಆಗುತ್ತಾ ನಂದಿತಾ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿದನು. ಆಯ್ ಮಹೇಶ್ ಎನ್ನುತ್ತಾ ಅವರಿಬ್ಬರ ಕಾಮನ್ ಫ್ರೆಂಡ್ಸ್ ಎಲ್ಲರೂ ಮಹೇಶ್ ಸುತ್ತಲೂ ಸೇರಿ ಮಾತನಾಡುತ್ತಿದ್ದರೆ ರಮ್ಯಾ ಪಕ್ಕಕ್ಕೆ ಜರುಗಿ ನಿಂತುಕೊಂಡು ಬಲವಂತವಾಗಿ ನಗುತ್ತಾ ಅವರ ಕಡೆಯೇ ನೋಡುತ್ತಿದ್ದಾಳೆ.
ಕಮ್ ಮಹೇಶ್ ಎಂದು ನಂದಿತಾ ಅವನ ಕೈಯನ್ನು ಹಿಡಿದುಕೊಂಡು ಎಳೆದುಕೊಂಡು ಹೋಗುತ್ತಿದ್ದರೆ, ನಂದಿತಾ ಜಸ್ಟ್ ವೆಯ್ಟ್ ಎಂದು ಆಕೆಯಿಂದ ಕೈಯನ್ನು ಬಿಡಿಸಿಕೊಂಡು ಹಿಂದಕ್ಕೆ ತಿರುಗಿ ಮುಗ್ಧ ಮುಖದೊಂದಿಗೆ ನೋಡುತ್ತಿರುವ ರಮ್ಯಾಳ ಕೈಯನ್ನು ಹಿಡಿದುಕೊಂಡು ಮುಂದಕ್ಕೆ ನಡೆದನು ಮಹೇಶ್. ಆ ಕ್ರಿಯೆಗೆ ರಮ್ಯಾ ಮುಖ ಸಂತೋಷದಿಂದ ಹೊಳೆಯುತ್ತಿದ್ದರೆ ನಂದಿತಾ ಮುಖ ಬಾಡಿ ಹೋಗಿದೆ. ಕೋಪದಿಂದ ಹಲ್ಲುಗಳು ಕಡಿಯುತ್ತಾ ಮಹೇಶ್ ಹಿಡಿದುಕೊಂಡಿರುವ ರಮ್ಯಾ ಕೈಯನ್ನು ಅವರಿಬ್ಬರನ್ನು ಬದಲಿಸಿ ಬದಲಿಸಿ ನೋಡಿ ತಕ್ಷಣ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು, ಹಾಯ್ ರಮ್ಯಾ, ನೀನು ಸಹ ಬಂದ ಎಂದು ಕೇಳಿದಳು ವ್ಯಂಗ್ಯವಾಗಿ. ಹೌದು, ನಾನೇ ಕರೆದುಕೊಂಡು ಬಂದೆ ಎಂದನು ಮಹೇಶ್. It's okay Mahi, ನಿನ್ನ ಆಫೀಸ್ ಮೇಟ್ ಅಲ್ವಾ, ನೋ ಪ್ರಾಬ್ಲಮ್ ಎಂದು ಹಲ್ಲುಗಳು ಗಿಂಜುತ್ತಾ ಟೇಬಲ್ ಹತ್ತಿರಕ್ಕೆ ಕರೆದುಕೊಂಡು ಹೋದಳು. ಮೂರು ಜನ ಟೇಬಲ್ ಹತ್ತಿರ ಕುಳಿತುಕೊಂಡಿದ್ದಾರೆ. ನಂದಿತಾ ಗ್ಲಾಸ್ನಲ್ಲಿ ಡ್ರಿಂಕನ್ನು ಹಾಕಿ ಮಹೇಶ್ಗೆ ಕೊಟ್ಟು ಇನ್ನೊಂದು ಗ್ಲಾಸನ್ನು ರಮ್ಯಾಗೆ ಕೊಡಲು ಹೋದರೆ, ನಾನು ಕುಡಿಯುವುದಿಲ್ಲ ಎಂದಳು ಕೈಯಿಂದ ನಯವಾಗಿ ತಡೆಯುತ್ತಾ. ಏನು, ಡ್ರಿಂಕ್ ಮಾಡುವುದಿಲ್ವಾ? ನಂದಿತಾ ಕಿರುಚಿದಂತೆ ಹೇಳುವಷ್ಟರಲ್ಲಿ ರಮ್ಯಾ ಬೆಚ್ಚಿ ಬಿದ್ದು ನಂದಿತಾಳ ಕಡೆ ಹುಚ್ಚು ನೋಟ ಬೀರುತ್ತಾ, ಆ ರೀತಿ ಶಾಕ್ ಆಗ್ತಾಳೇನು, ಡ್ರಿಂಕ್ ಮಾಡದೇ ಇರುವುದು ದೊಡ್ಡ ಅಪರಾಧ ಅನ್ನುವ ಥರ ಅಂತ ಮನಸ್ಸಿನಲ್ಲಿ ಅಂದುಕೊಂಡಳು. ಆಕೆಗೆ ಇಂತಹ ಅಭ್ಯಾಸಗಳೇನೂ ಇಲ್ಲ, ತುಂಬ ಡೀಸೆಂಟ್ ಹುಡುಗಿ. ಮಹೇಶ್ ರಮ್ಯಾ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ ಹೇಳುತ್ತಿದ್ದರೆ ಮೈಯೆಲ್ಲ ಉರಿದು ಹೋಯಿತು ನಂದಿತಾಗೆ. I C ಎಂದು ನಗುವನ್ನು ನಟಿಸುತ್ತಾ ಮಹೇಶ್ಗೆ ಚೀರ್ಸ್ ಹೊಡೆದು ಡ್ರಿಂಕ್ ಕುಡಿಯುತ್ತಿದ್ದರೆ ಒಂದು ಸಿಪ್ ಮಾಡಿ ಗ್ಲಾಸ್ ಪಕ್ಕಕ್ಕೆ ಇಟ್ಟನು ಮಹೇಶ್. ರಮ್ಯಾ ಸುತ್ತಲೂ ಕುಡಿಯುತ್ತಾ ತೂಗುತ್ತಾ ಡ್ಯಾನ್ಸ್ ಮಾಡುತ್ತಿರುವವರನ್ನು ನೋಡಿ, ಹಣ ಜಾಸ್ತಿ ಆದರೆ ಬಟ್ಟೆಗಳ ಸೈಜ್ ಕಡಿಮೆಯಾಗುತ್ತದೆ ಅಂತ ಅಂದುಕೊಳ್ಳುತ್ತೇನೆ. ಇಷ್ಟಕ್ಕೂ ಇದು ಮನೆನೇನಾ ಅಥವಾ ಪಬ್ಬಾ? ಮನೆಯನ್ನೇ ಪಬ್ ಮಾಡಿಬಿಟ್ಟಿದ್ದಾಳೆ. ಇದಕ್ಕಿಂತಲೂ ಬೆಂಗಳೂರು ಪಬ್ ಬೆಟರ್, ಸ್ವಲ್ಪ ಡೀಸೆಂಟಾಗಿ ಇದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮುಖ ಒಂಥರ ಇಟ್ಟು ಸುತ್ತಲೂ ನೋಡುತ್ತಿದ್ದಾಳೆ. ನಂದಿತಾ 2-3 ಪೆಗ್ಗುಗಳು ಕುಡಿದು, ಕಮ್ ಮಹಿ, let's dance ಎಂದು ಅವನ ಕೈಯನ್ನು ಹಿಡಿದು ಎಳೆದಳು. ನೋ ನಂದಿತಾ ಎಂದು ನಯವಾಗಿ ಆಕೆಯ ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಂಡರೆ, ಕಮಾನ್ ಮಹಿ, ಯಾವಾಗಲೂ ಇದೇ ಥರ ಬೋರಿಂಗ್ ಆಗಿ ಇರ್ತೀಯ ನೀನು? ಎಲ್ಲರೂ ನೋಡು ಯಾವ ರೀತಿ ಎಂಜಾಯ್ ಮಾಡುತ್ತಿದ್ದಾರೋ ಎನ್ನುತ್ತಾ ಅವನ ಕೈಯನ್ನು ಜೋರಾಗಿ ಎಳೆಯುತ್ತಿರುವ ನಂದಿತಾ ಮಹೇಶ್ ಕೊಟ್ಟ ಸೀರಿಯಸ್ ಲುಕ್ಕಿಗೆ ಸೈಲೆಂಟಾಗಿ ಕೈಯನ್ನು ಬಿಟ್ಟು ಕುಳಿತುಕೊಂಡಳು. ಇವನ ಮೂಡನ್ನು ಈಗಲೇ ಡಿಸ್ಟರ್ಬ್ ಮಾಡಬಾರದು, ಮಧ್ಯದಲ್ಲಿ ಹೊರಟೋದ್ರೂ ಹೊರಟೋಗ್ತಾನೆ, ಆಗ ನನ್ನ ಪ್ಲ್ಯಾನ್ ಫುಲ್ ಫೈಲ್ ಆಗುತ್ತದೆ, ಸ್ವಲ್ಪ ಕೂಲಾಗಿ ಡೀಲ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮಹೇಶ್ನನ್ನೇ ಮತ್ತಾಗಿ ನೋಡುತ್ತಿದ್ದಾಳೆ. ರಮ್ಯಾ ಆಕೆ ನೋಟದಲ್ಲಿನ ವ್ಯತ್ಯಾಸವನ್ನು ಗಮನಿಸಿ, ಆ ರೀತಿ ನೋಡ್ತಿದ್ದಾಳೇನೋ ತಿಂದಾಕುವ ಥರ ಎಂದು ಮುಖ ಸಿಂಡರಿಸಿದಳು.
ತನ್ನ ಫ್ರೆಂಡ್ಸ್ ಬಂದರೆ ಅವರೊಂದಿಗೆ ಮಾತುಗಳಲ್ಲಿ ಬಿದ್ದನು ಮಹೇಶ್. ಕುಡಿಯುವವರು ಕುಡಿದು, ತಿನ್ನುವವರು ತಿಂದು ಅಷ್ಟೊತ್ತಿಗೆ 11 ಗಂಟೆ ದಾಟಿರುವುದರಿಂದ ಒಬ್ಬೊಬ್ಬರಾಗಿ ಖಾಲಿಯಾಗುತ್ತಿದ್ದಾರೆ. ಬಾಯ್ ಕಣೋ ಎಂದು ತನ್ನ ಫ್ರೆಂಡ್ಸ್ ಹೊರಟು ಹೋದರೆ, bye Nandita, happy married life ಎಂದು ಚೇರಿನ ಮೇಲಿಂದ ಎದ್ದು ಆಕೆಗೆ ಶೇಕ್ ಹ್ಯಾಂಡ್ ಕೊಟ್ಟನು ಮಹೇಶ್. ಏನು ಮಹಿ, ಆಗಲೇ ಹೊರಟೋಗ್ತಾ ಇದ್ದೀಯಾ? ಮಾತುಗಳಲ್ಲಿ ಬಿದ್ದು ಇನ್ನೂ ಡಿನ್ನರ್ ಸಹ ಮಾಡಲಿಲ್ಲ. ನಿನಗೋಸ್ಕರ ಸ್ಪೆಷಲ್ ಡಿನ್ನರ್ ಅರೇಂಜ್ ಮಾಡಿದ್ದೀನಿ ಎಂದಳು ಕನ್ನಿಂಗಾಗಿ ನೋಡುತ್ತಾ. ಸ್ಟಾರ್ಟರ್ಸ್ ತಿಂದೆ, it's enough Nandita, have to go ಎಂದು ಆಕೆಯ ಉತ್ತರಕ್ಕೋಸ್ಕರನೂ ಎದುರು ನೋಡದೆ ಮಹೇಶ್ ಹಿಂದಕ್ಕೆ ತಿರುಗಿದರೆ ತನ್ನ ಪ್ಲಾನ್ ಎಲ್ಲಿ ಫೇಲ್ ಆಗುತ್ತದೋ ಅಂತ ಟೆನ್ಷನ್ ಪಡುತ್ತಿರುವ ಸಾಕ್ಷಿ ಮೆದುಳಿಗೆ ಯಾವುದೋ ಪ್ಲಾನ್ ಹೊಳೆದು ಮಹಿ ಎಂದು ಜೋರಾಗಿ ಕಿರುಚಿ ತಲೆ ಹಿಡಿದುಕೊಂಡು ಕೆಳಗಡೆಗೆ ಬಿದ್ದೋದಳು. ಆಕೆಯ ಕೂಗಿಗೆ ಹಿಂದಕ್ಕೆ ತಿರುಗಿದ ಮಹೇಶ್ ಕೆಳಗಡೆ ಬಿದ್ದಿರುವ ನಂದಿತಾಳನ್ನು ನೋಡಿ ಆಕೆಯ ಹತ್ತಿರಕ್ಕೆ ಓಡಿ ಬಂದನು. ನಂದಿತಾ, ಏನಾಯಿತು ಎನ್ನುತ್ತಾ ಆಕೆಯ ತಲೆಯನ್ನು ಮಡಿಲಲ್ಲಿ ಇಟ್ಟುಕೊಂಡನು. ನಿಧಾನವಾಗಿ ಕಣ್ಣುಗಳು ತೆರೆದ ನಂದಿತಾ, ಮಹಿ, ನನಗೆ ತಲೆ ಸುತ್ತುತ್ತಿದೆ, ನಶೆ ಫುಲ್ಲಾಗಿ ಹತ್ತಿಬಿಟ್ಟಿದೆ ಅಂತ ಅನ್ನಿಸುತ್ತದೆ. ಪ್ಲೀಸ್ ನನ್ನನ್ನು ನನ್ನ ರೂಮಿನ ಹತ್ತಿರ ಬಿಡ್ತೀಯಾ ಎಂದಳು ಕಣ್ಣುಗಳು ಮುಚ್ಚಿಕೊಂಡು ಮತ್ತಾಗಿ. ರಮ್ಯಾ ಟೆನ್ಷನ್ನಾಗಿ ನೋಡುತ್ತಿದ್ದರೆ ಈಗಲೇ ಬರ್ತೀನಿ ಎನ್ನುತ್ತಾ ನಂದಿತಾಳನ್ನು ಕೈಗಳಲ್ಲಿ ಎತ್ತುಕೊಂಡನು Mahesh. Mahesh, you don't worry, Ramya ನಮ್ಮ ಜೊತೆ ಇರ್ತಾಳೆ ಎಂದಳು ನಂದಿತಾ ಪ್ಲ್ಯಾನ್ ಗೊತ್ತಿರುವ ಆಕೆ ಫ್ರೆಂಡ್. ಓಕೆ ಎಂದು ಮಹೇಶ್ ನಂದಿತಾಳನ್ನು ಮೇಲಕ್ಕೆ ಎತ್ತುಕೊಂಡು ಹೋಗುತ್ತಿದ್ದರೆ ಅವರ ಕಡೆಯೇ ಟೆನ್ಷನ್ನಾಗಿ ನೋಡುತ್ತಿರುವ ರಮ್ಯಾಳ ಕೈಯನ್ನು ಹಿಡಿದುಕೊಂಡು ಮಹೇಶ್ ಬರ್ತಾನೆ ಬಿಡು, ನಡಿ ಹೊರಗಡೆ ವೇಟ್ ಮಾಡೋಣ ಎಂದು ಹೊರಗಡೆಗೆ ಕರೆದುಕೊಂಡು ಹೋದರು ನಂದಿತಾ ಫ್ರೆಂಡ್ಸ್. ಆಕೆಯ ಮನಸ್ಸು ಏನೋ ಕೆಟ್ಟದ್ದನ್ನು ಬಯಸುತ್ತಿದ್ದರೆ ಆಂದೋಲನದಿಂದ ಹಿಂದಕ್ಕೆ ನೋಡುತ್ತಾ ಅವರೊಂದಿಗೆ ಹೋದಳು. ನಂದಿತಾಳನ್ನು ಎತ್ತುಕೊಂಡು ಹೋಗಿ ಆಕೆಯ ರೂಮಿನಲ್ಲಿ ಬೆಡ್ ಮೇಲೆ ಮಲಗಿಸಿ ಮಹೇಶ್ ಮೇಲಕ್ಕೆ ಎದ್ದೇಳುತ್ತಿದ್ದರೆ ಅವನ ಕಾಲರ್ ಹಿಡಿದುಕೊಂಡು ತನ್ನ ಮೇಲಕ್ಕೆ ಎಳೆದುಕೊಂಡಳು ನಂದಿತಾ. ಮಹೇಶ್ ಶಾಕಾಗುತ್ತಾ, ಏ ನಂದಿತಾ, ಏನಿದು ಎಂದು ಕೋಪವಾಗಿ ಹೇಳುತ್ತಾ ಮೇಲಕ್ಕೆ ಎದ್ದೇಳುತ್ತಿದ್ದರೆ ಅವನು ಎದ್ದೇಳದಂತೆ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ ನಂದಿತಾ. ಮಹಿ, ನೀನಂದರೆ ನನಗೆ ಎಷ್ಟು ಇಷ್ಟ ಅಂತ ನಿನಗೆ ಚೆನ್ನಾಗಿ ಗೊತ್ತು. ಆ ಇಷ್ಟ ದಿನ ದಿನಕ್ಕೂ ಬೆಳೆಯುತ್ತಿದೆಯೇ ವಿನಃ ಕಡಿಮೆಯಾಗುತ್ತಿಲ್ಲ. Please take me tonight, I am yours. ನಿನಗೆ ಸ್ವರ್ಗ ಅಂದರೆ ಏನು ಅಂತ ತೋರಿಸ್ತೀನಿ ಎಂದು ಕಣ್ಣುಗಳು ತುಂಬ ಕಾಮವನ್ನು ತುಂಬಿಕೊಂಡು ಕೆಳಗಿನ ತುಟಿಯನ್ನು ಕಚ್ಚುತ್ತಾ ಹೇಳುತ್ತಿರುವ ನಂದಿತಾಳನ್ನು ಅಸಹ್ಯದಿಂದ ನೋಡುತ್ತಾ, stop it Nandita, are you mad? ನಿನಗೆ ಚೆನ್ನಾಗಿ ನಶೆ ಏರಿಬಿಟ್ಟಿದೆ ಎಂದು ಆಕೆಯ ಕೈಗಳನ್ನು ಬಿಡಿಸಿಕೊಂಡು ಮೇಲಕ್ಕೆ ಎದ್ದು ಹೊರಗಡೆಗೆ ಹೋಗುತ್ತಿದ್ದರೆ ನಂದಿತಾ ಫಾಸ್ಟಾಗಿ ಬೆಡ್ ಇಳಿದು ಅವನ ಕೈಯನ್ನು ಹಿಡಿದುಕೊಂಡು ಜೋರಾಗಿ ಎಳೆದು ಬೆಡ್ ಮೇಲಕ್ಕೆ ತಳ್ಳಿ ಅವನು ಎದ್ದೇಳದಂತೆ ಅವನ ಮೇಲೆ ಬಿದ್ದಳು. ನಂದಿತಾ ಪ್ಲ್ಯಾನ್ ವರ್ಕೌಟ್ ಆಗುತ್ತಾ?
ಮಹೇಶ್ ಅದಕ್ಕೆ ಒಪ್ಪಿಕೊಳ್ಳುತ್ತಾನಾ? ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.